ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಸಿ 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 ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ನನ್ನ ಅರ್ಹತೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅಂದರೆ, ನಾನು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕಸ ಗುಡಿಸೋದು. ಕಸ ಗುಡಿಸೋನ್ ಬಗ್ಗೆ, ದೇವ್ರ ಬಗ್ಗೆ ಮಾತಾಡೋಷ್ಟು ಅರ್ಹತೆ ಇರುತ್ತಾ? ನಾನು ಕೆ ಪಿ ಸಿ ಸಿ ದೇವ್ರ ಬಗ್ಗೆ ನನ್ನ ನಾನು ಅಶೋಕ್ ಅವರು, ಯತ್ನಾಳ್ ಅವರು, ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಅವ್ರು ನನ್ನ ಲೆವೆಲ್. ಅಶೋಕು, ಯತ್ನಾಳು, ಸಿ ಟಿ ರವಿ ನನ್ನ ಲೆವೆಲ್, ನಾನು ಅವ್ರನ್ನ ಮಾತಾಡ್ತೀನಿ. ನನ್ನ ಪಕ್ಷದ ಆಂತರಿಕ ವಿಚಾರ ನಾನು ಯಾವುದೇ ಕಾರಣಕ್ಕೆ ಮಾತಾಡಲ್ಲ. ನಾನು ಅಶೋಕ್ ಅಣ್ಣಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾರ್ಟಿ ವಿಚಾರ ಬಿಡಿ ಅಶೋಕಣ್ಣ. ಅಶೋಕ್ ಅವರು, ಯತ್ನಾಳ್ ಅವರು, ಸಿ ಟಿ ರವಿ ಅವರು ನಮ್ಮ ಪಕ್ಷಕ್ಕೆ ಬಂದರೆ ಅವ್ರನ್ನ ಬಿ ಜೆ ಪಿ ಅವ್ರಿಗಿಂತ ಚೆನ್ನಾಗಿ ನಡ್ಸ್ಕೊತೀವಿ. ನನಗೆ ನಂಬಿಕೆ ಇದೆ, ಆರ್ ಅಶೋಕ್ ಅವರು, ಯತ್ನಾಳ್ ಅವರು, ಸಿ ಟಿ ರವಿ ಅವರು, ವಿಜಯೇಂದ್ರ ಅವರು ಕೂಡ ಅಲ್ಲಿ ಬೇಜಾರಾದರೆ ನಮ್ಮ ಪಾರ್ಟಿಗೆ ಬರ್ತಾರೆ ಅಂತ, ಅವ್ರು ನಮ್ಮ ಪಾರ್ಟಿಗೆ ಬರಲಿ ಅಂತ ಬಯಸಿ. ಸಿ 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 ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ನನ್ನ ಅರ್ಹತೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅಂದರೆ, ನಾನು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕಸ ಗುಡಿಸೋದು. ಕಸ ಗುಡಿಸೋನ್ ಬಗ್ಗೆ, ದೇವ್ರ ಬಗ್ಗೆ ಮಾತಾಡೋಷ್ಟು ಅರ್ಹತೆ ಇರುತ್ತಾ? ನಾನು ಕೆ ಪಿ ಸಿ ಸಿ ದೇವ್ರ ಬಗ್ಗೆ ನನ್ನ ನಾನು ಅಶೋಕ್ ಅವರು, ಯತ್ನಾಳ್ ಅವರು, ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಅವ್ರು ನನ್ನ ಲೆವೆಲ್. ಅಶೋಕು, ಯತ್ನಾಳು, ಸಿ ಟಿ ರವಿ ನನ್ನ ಲೆವೆಲ್, ನಾನು ಅವ್ರನ್ನ ಮಾತಾಡ್ತೀನಿ. ನನ್ನ ಪಕ್ಷದ ಆಂತರಿಕ ವಿಚಾರ ನಾನು ಯಾವುದೇ ಕಾರಣಕ್ಕೆ ಮಾತಾಡಲ್ಲ. ನಾನು ಅಶೋಕ್ ಅಣ್ಣಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾರ್ಟಿ ವಿಚಾರ ಬಿಡಿ ಅಶೋಕಣ್ಣ. ಅಶೋಕ್ ಅವರು, ಯತ್ನಾಳ್ ಅವರು, ಸಿ ಟಿ ರವಿ ಅವರು ನಮ್ಮ ಪಕ್ಷಕ್ಕೆ ಬಂದರೆ ಅವ್ರನ್ನ ಬಿ ಜೆ ಪಿ ಅವ್ರಿಗಿಂತ ಚೆನ್ನಾಗಿ ನಡ್ಸ್ಕೊತೀವಿ. ನನಗೆ ನಂಬಿಕೆ ಇದೆ, ಆರ್ ಅಶೋಕ್ ಅವರು, ಯತ್ನಾಳ್ ಅವರು, ಸಿ ಟಿ ರವಿ ಅವರು, ವಿಜಯೇಂದ್ರ ಅವರು ಕೂಡ ಅಲ್ಲಿ ಬೇಜಾರಾದರೆ ನಮ್ಮ ಪಾರ್ಟಿಗೆ ಬರ್ತಾರೆ ಅಂತ, ಅವ್ರು ನಮ್ಮ ಪಾರ್ಟಿಗೆ ಬರಲಿ ಅಂತ ಬಯಸ್ತೀನಿ.